ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪ ವೃಕ್ಷಾಯ ನಮತಂ ಕಾಮಧೇನವೇ. ಓಂ ನಮೋ ಶ್ರೀ ರಾಘವೇಂದ್ರಾಯ ನಮಃ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದುಕೊಂಡಿದ್ದೀನಿ. ನಿಮಗೆಲ್ಲ ಶ್ರೀ raghavendra swamy ಒಳ್ಳೆಯ ಆರೋಗ್ಯ ಮತ್ತು ಆಯಸ್ಸನ್ನು ಕೊಡಲಿ ಅಂತ ನಮ್ಮ ವಾಹಿನಿಯ ಮುಖಾಂತರ ಪ್ರಾರ್ಥಿಸುತ್ತೇನೆ. ನಮ್ಮ ವಾಹಿನಿಯ ಮುಖಾಂತರ ಈಗ ನಿಮಗೆ ಪರಿಚಯಿಸುತ್ತಿರುವ ಪುಣ್ಯಕ್ಷೇತ್ರ ಯಾವುದೆಂದರೆ Sri Kshetra Honnava Mantralaya mandira, ಹೊನ್ನಗನಹಟ್ಟಿ, ಮಾಗಡಿ ಮುಖ್ಯರಸ್ತೆ. ನಾವು ಮಾಡಿದ ಪೂರ್ವಜನ್ಮದ ಕರ್ಮದಿಂದ ಈ ಜನ್ಮದಲ್ಲಿ ಹಲವಾರು ತೊಂದರೆಗಳಿಗೆ ಸಿಲುಕಿ ಅಂದ್ಕೊಂಡ ಕೆಲಸದಲ್ಲಿ ವಿಘ್ನಗಳು ಎದುರಿಸುತ್ತಿದ್ದೇವೆ. ಅದಕ್ಕೆ ಪರಿಹಾರವೆಂದರೆ ಗುರುವಿನ ಶರಣ. ಹೌದು ಸ್ನೇಹಿತರೆ, ಭಕ್ತಿಯಿಂದ ಗುರುವಿನ ಸೇವೆ ಮಾಡಿದರೆ ನಿಮ್ಮ ಕಷ್ಟಗಳಿಗೆ ಪರಿಹಾರವಿದೆ. ಇಲ್ಲಿಗೆ ದಿನ ಸಾವಿರಾರು ಭಕ್ತರು ಬಂದು ಅವರ ಕಷ್ಟಗಳಿಗೆ ಪರಿಹಾರ ಕಂಡುಕೊಳ್ಳುತ್ತಿದ್ದಾರೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇಲ್ಲಿಗೆ ಬಂದ ಭಕ್ತರಿಂದ ಸ್ವಾಮಿಯ ಪವಾಡದ ಬಗ್ಗೆ ಕೇಳಿ ತಿಳಿಯೋಣ.
ನಾವು ಈ ಸ್ವಾಮಿದು ರಾಯರು ಕ್ಷೇತ್ರ, honnava mantralaya ಕ್ಷೇತ್ರದ ನಾವು ಹಿಂಗೆ ಯಾರೋ ಒಬ್ರು ಸ್ನೇಹಿತರ ಮುಖಾಂತರ ಹೇಳಿದ್ರು. ನಾವು ಫಸ್ಟ್ ಟೈಮು ಆಲ್ಮೋಸ್ಟ್ 1.5 ವರ್ಷದಿಂದ ಬರ್ತಿದ್ವಿ. ನಾವು ನಮ್ಮ ವೈಫು ಕಾಯಿ ಕಟ್ಟಿ ಇಲ್ಲಿ ಸೇವೆಗೆ ಅಂತ ಬಂದ್ವಿ. ಒಂದು ಮಗನ ವಿದ್ಯಾಭ್ಯಾಸದ ಬಗ್ಗೆ ತುಂಬಾನೇ ಡಲ್ ಇದ್ದ. ಅಂದ್ರೆ ಡಲ್ ಅಂದ್ರೆ ನೀವು ಒಂದು 40% 50% ತೆಗಿ ಲೆವೆಲಲ್ಲಿ ಇದ್ದ. ಸೊ ಅವಾಗ ಗುರುಗಳನ್ನ ಬಂದು ಕೇಳಿದಾಗ ಅವ್ರು ಹೇಳಿದ್ರು, ಹೌದು ನಿಮ್ಗೇನೋ ವಿದ್ಯಾಭ್ಯಾಸ ತೊಂದ್ರೆನೋ, ಮಕ್ಳದ್ದು ಏನೋ ಒಂದು ವಿಷಯಕ್ಕೆ ಬಂದಿದ್ದೀರಲ್ವಾ ಅಂತ ಕೇಳಿದ್ರು. ಸರಿ ಸರಿ ನಾವು ಆಯ್ತು ಸ್ವಾಮಿ, ಹೌದು ಕರೆಕ್ಟಾಗಿ ಹೇಳ್ತಾ ಇದ್ದೀರಾ, ಹಿಂಗಿದೆ ಅನ್ನೋದಕ್ಕೆ ಏನು ಈ ಥರ ಅನ್ನೋದಕ್ಕೆ ಅವರು ನಮಗೆ ನೀವೊಂದು ಮಾಡಿ ಈ ವಿದ್ಯಾಭ್ಯಾಸಕ್ಕೆ ಅಂತ ಹೇಳಿ 21 ವಾರ ಇದನ್ನ ಕಾಯಿನ ಸೇವೆ ಮಾಡಿ ನೀವು ಮಕ್ಕಳು ತುಂಬಾ ವಿದ್ಯಾಭ್ಯಾಸ ಉತ್ತಮ ಆಗುತ್ತೆ ಅಂತ ಹೇಳಿ ಹೇಳಿದ್ರು. ನಾವು ನಮ್ಮ ವೈಫು ಸರಿ ಕಾಯಿನೆಲ್ಲ ಕಟ್ಟಿ ಸ್ಟಾರ್ಟ್ ಮಾಡಿದ್ವಿ. ಕಾಯಿ ಕಟ್ಟಿ ಒಂದು 4 ವೀಕ್ 4 ವಾರ ಸೇವೆ ಮಾಡಿದ್ಮೇಲೆ ಸ್ಲೋಲಿ 5% 10% ಇಂಪ್ರೂವ್ ಆಗ್ತಾ ಹೋದ ಮಗ. ಅಂದ್ರೆ ನಾನು 30% 35% ಇದ್ದು 40% 45% ಹಿಂಗೇನೆ ನಾವು ಕಾಯಿ ಸೇವೆ ಮುಗಿಸಿದ್ಮೇಲೆ ಈಗ ಒಂದು 60-65% ಲೆವೆಲ್ಗೆ ಬಂದಿದ್ದಾರೆ. ಅಂದ್ರೆ 30% 35% ಅಲ್ಲಿ ಇದ್ದಂತ ವಿದ್ಯಾರ್ಥಿ 65%ಗೆ ನಾವು ಸೇವೆ ಮುಗಿಸುವಷ್ಟರಲ್ಲಿ 65% ಬಂದಿದ್ದಾರೆ. ಏನಂದ್ರೆ ಇಲ್ಲಿ ನಂಬಬೇಕು, ನೀವು ನಂಬಿಕೆ ಒಂದು ಕರೆಕ್ಟ್ ಆಗಿದ್ದಿ ರಾಯರನ್ನ ನಾವು ನಿಷ್ಠೆಯಿಂದ ಸೇವೆ ಮಾಡಿದ್ರೆ, ಇಲ್ಲಿ ಗುರುಗಳು ಏನ್ ನಮ್ಗೆ ಅಡ್ವೈಸ್ ಮಾಡ್ತಾರೋ ಆ ರೀತಿನೇ ಸೇವೆ ನಾವು ಮಾಡಿದ್ರೆ ನಿಮಗೆ ಒಂದ್ ವಾರದಲ್ಲೂ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ನೀವು ಕರೆಕ್ಟಾಗಿ ನಾವು ನಿಷ್ಠೆಯಿಂದ ಸೇವೆ ಮಾಡ್ತಾ ಇದ್ರೆ ಅದನ್ನ ನಮ್ಗೇನಾಗತ್ತೆ, ಬೇರೆ ಒಂದೊಂದು ರೂಪದಲ್ಲಿ ನಮ್ಗೆ ಏನೋ ಒಂದು ಹೂ ಪ್ರಸಾದ ಸಿಗ್ತಾ ಹೋಗುತ್ತೆ ನಿಮಗೆ ಮನೆಯಲ್ಲೇನೆ. ನೀವೇನಾದ್ರು ರಾಯರ ಫೋಟೋ ಅವ್ರು ಕೊಡೋ ಫೋಟೋ ಇಟ್ಕೊಂಡು ನಾವು ಪೂಜೆ ಮಾಡ್ತಾ ಹೋದ್ರೆ ನಿಮ್ಗೆ ಹೂ ಪ್ರಸಾದ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ನೀವೇನು ಕೇಳ್ತಾ ಕೇಳ್ತಾ ನಾವು ಕಟ್ಟಿರೋ ಉದ್ದೇಶ ಒಂದಾದ್ರೆ ಬೇರೆ ಉದ್ದೇಶಕ್ಕೂ ಮನೆಯಿಂದಾನೇ ನಾವು ಪ್ರಾರ್ಥನೆ ಮಾಡ್ತಾ ಹೋದಾಗ ಅದಕ್ಕೂ ನಮಗೊಂದು ಉತ್ತಮ ಪ್ರತಿಕ್ರಿಯೆ ನಿಮ್ಗೆ ಬೇರೆ ಬೇರೆ ರೂಪದಲ್ಲಿ ಸಿಗ್ತಾ ಇರತ್ತೆ. ಆಮೇಲೆ ನಮ್ಗೇನಾಗತ್ತೆ, ಕಾಯಿ ಸೇವೆ ಇದ್ದಂಗೆನೆ ನಮ್ಗೆ ಏನೇ ಒಂದ್ ಕಷ್ಟ ಬಂತು ಅಂದ್ರೆ ನಿಮ್ಗೆ ಅದೇನೆ ನಮ್ ಕಣ್ಮುಂದೆನೆ ಬರುತ್ತೆ. ರಾಯರದ್ದು ಚಿತ್ರ ಏನಿದೆಯೋ ಅದು ನಮ್ ಕಣ್ಮುಂದೆ ಬರುತ್ತೆ. ನಮ್ಗೆ ಹಿಂದೆ ನಿಂತ್ಕೊಂಡು ಅಡ್ವೈಸ್ ಮಾಡ್ತಾ ಹೋಗ್ತಾರೆ, ಹೀಗ್ ಮಾಡಿ, ಈಗ ಹೋಗ್ಬೇಡಿ, ಹೀಗೆ. ಇದು ಹೆಂಗಿದೆ ಅಂತ ಅಂದ್ರೆ ಇದನ್ನ ನೀವು ಬಂದು ಇಲ್ಲಿ ಸೇವೆ ಮಾಡಿದ್ರೆ ಮಾತ್ರ ಅನುಭವ ಆಗತ್ತೆ. ನಾವೇನೋ ಹೇಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ. ಅವರೇ ಇಲ್ಲಿ ಬರ್ಬೇಕು, ಇಲ್ಲಿ ರಾಯರು ಸೇವೆ ಮಾಡ್ಬೇಕು. ಇಲ್ಲ ನೀವು ಕಾಯಿ ಕಟ್ಟಿಲ್ಲ ಅಂದ್ರೂ ಫಸ್ಟ್ ಟೈಮ್ ಬಂದು ಹೋದ್ಮೇಲೆ ಅವ್ರ ಮನ್ಸಲ್ಲಿ ಒಂದ್ಸಾರಿ ಅನ್ಸುತ್ತೆ, ಹೌದು ನಾನು ಇನ್ನೊಂದ್ಸಾರಿ ಹೋಗ್ಬೇಕು ಅನ್ಸುತ್ತೆ ಆ ಕ್ಷೇತ್ರಕ್ಕೆ ಅಂತ. ಅಷ್ಟು ಪವರ್ಫುಲ್ ಇದೆ ಇದು. ಎಲ್ಲಾ ನಂಬಿಕೆ ಇರ್ಬೇಕು. ನಂಬಿಕೆ ಇದು ನಿಯತ್ತಾಗಿ ನಾವು ಸೇವೆ ಮಾಡ್ತಾ ಹೋದ್ರೆ ನಾವು ಮನೆ ಕಟ್ಟಕ್ಕೆ, ಈಗ ನಮ್ಗೊಂದೇನೋ ಮನೆ ತಗೋಬೇಕಿತ್ತು, ಅದಕ್ಕೆ ಒಂದು ಇಷ್ಟು ವಾರ ಅಂತ ಇವರು ಗುರುಗಳು ಅಡ್ವೈಸ್ ಮಾಡ್ತಾರೆ. ಆ ವಾರದ್ದು ಅಷ್ಟು ಸೇವೆನ ನಾವು ಗುರುವಾರ ಕಟ್ಟಿದ್ರೆ ಗುರುವಾರ ಬಂದು ಕಾಯಿ ಸೇವೆ ಮಾಡ್ತಾ ಹೋದ್ರೆ 5ನೇ ವಾರಕ್ಕೆ ಆಗ್ಬೋದು, ನಿಮ್ಗೆ 6ನೇ ವಾರಕ್ಕೆ ಆಗತ್ತೆ. ನಮ್ಗೆ ಗೊತ್ತಿರಲ್ಲ ನಾವ್ ಹೆಂಗೆ, ನಮ್ಗೆ ನಮ್ಗೆ ಅನ್ಕೊಂಡಿರಲ್ಲ ಮನ್ಸಲ್ಲಿ ನಾವು ನಿಜವಾಗ್ಲೂ ಇದನ್ನ ಪೂರ್ಣ ಮಾಡ್ತೀವ ಅನ್ನೋಷ್ಟುನು ನಂಬಿಕೆ ಇಲ್ದೇ ಇರೋರ್ಗೆನೆ ನಂಬಿಕೆ ಬರೋ ತರ ಆಗ್ತಾ ಹೋಗುತ್ತೆ. ಅದು ಒಂದು ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್, ಅದನ್ನ ನಾವು ಅನುಭವಿಸಿದ್ರೆ ಮಾತ್ರ ಗೊತ್ತಾಗತ್ತೆ. ಅಷ್ಟು ನಾವು ಇನ್ವಾಲ್ವ್ಮೆಂಟ್ ತೋರಿಸಿದ್ರೆ ಶೀಘ್ರವಾಗೇನೆ ನಿಮ್ಗೆ ಬೇಗ ಬೇಗನೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಒಂದು ಹುಷಾರಿಲ್ಲ, ನಾಳೆ ಏನೋ ಒಂದು ಕಾಲ್ ನೋವು, ಏನಾದ್ರು ಒಂದು ನೋವು ಬಂದ್ರು ಮನೆಗೆ ನೀವು ಹೋಗೋಷ್ಟರಲ್ಲಿ 50% ಮನ್ಸೆಲ್ಲ ನಿರಾಳವಾಗಿ ಆ ನೋವು ಒಂದು 50% ಕಮ್ಮಿ ಆಗಿ ಹೋಗ್ತಾರೆ ಬರೋರು. ನಮ್ಮ ಅನುಭವದಲ್ಲಿ ಹಿಂಗಿದೆ ಇದು ಕ್ಷೇತ್ರದ ಮಹಿಮೆ. ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ, ನಮ್ ಕೈಲಿ ತುಂಬಾ ಟೈಮ್ ಆಗತ್ತೆ, ಆರ್ಥಿಕವಾದ ಸಮಸ್ಯೆಗಳು ಇರುತ್ತೆ, ಎಲ್ಲಾರು ಹೋಗಿ ಬರೋಕ್ಕಾಗಲ್ಲ. ನಾವು ಯಾರೋ ಕೈಲಾಗುವಂತವ್ರು ಹೋಗ್ತೀವಿ ಬರ್ತೀವಿ, ಅವ್ರು ಇಲ್ಲೇ ಬಂದು ಇಲ್ಲಿ ಸ್ವಾಮಿ ಮುಂದೆ ಕುತ್ಕೊಂಡು ಕೈ ಮುಗ್ದು ಕೇಳ್ಕೊಂಡ್ರೆ ಅವರು ಇಲ್ಲಿ ಅಲ್ಲಿರುವ ರಾಯರು ಇಲ್ಲೇ ಕಾಣಿಸ್ತಾರೆ ಅವ್ರಿಗೆ. ಅಂದ್ರೆ ಅಷ್ಟೇ ಶಕ್ತಿನ ಇಲ್ಲೂ ಕೊಟ್ಟಿದ್ದಾರೆ, ಇಲ್ಲಿ ಈ ಕ್ಷೇತ್ರದಲ್ಲೂ ಇದೆ. ಇದು ಇಷ್ಟು ನಮ್ಮ ಅನುಭವ ಆಗಿರೋದು. ನಮ್ಮ ವೈಫ್ ಅವ್ರದ್ದು ಅದನ್ನೇ, ಅವ್ರಿಗೂ ಅನುಭವ ಆಗಿದೆ, ಅವರು
ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಕಷ್ಟ ಆಗುತ್ತೆ ಮಾಡಕ್ಕೆ.
ಅದು ಒಂದಾಗತ್ತೆ.
ಎಷ್ಟೋ ಜನ ಮಾಡ್ದಿರಾ ವಾಪಸ್ ಕಾಯಿನ ಉಳಿಸಿರೋದು ಇದೆ ಇಲ್ಲಿ, ಬೇಡ ಆಗಲ್ಲ ಅಂದ್ಬಿಟ್ಟು. ನಮಗೂ ಹಂಗಾಗಿದೆ, ಅಂದ್ರೆ ಬೇಡವೇ ಬೇಡ ಕಟ್ಟಿರೋದ್ ತೆಗೆದ್ಬಿಡೋಣ ನಾವು ಅನ್ನಷ್ಟು ಆಗಿದೆ.
ಏನಾಗತ್ತೆ ಅಂದ್ರೆ ಒಂದ್ ವಾರ ಎರಡ್ ವಾರದಲ್ಲಿ ಅವರವರ ಕರ್ಮಗಳು ಏನಿರುತ್ತೋ ಪೂರ್ವ ಜನ್ಮದ್ದು ಇಲ್ಲ ನಮ್ದೇನೋ ಸಣ್ಣ ಪುಟ್ಟ ತಪ್ಪು ಮಾಡಿರೋದೆಲ್ಲಾನು ಅವ್ರ ರಾಯರು ನಿಮ್ಮನ್ನ ಈಚೆ ತೆಗೆದಿ ಪರಿಪಕ್ವವಾದ ಮನುಷ್ಯನ್ ಮಾಡೇನೆ ನಿಮ್ಗೆ ರಿಸಲ್ಟ್ ಕೊಡೋದು.
ಬಟ್ ಬಿಡ್ದಿರಾ ಮಾಡ್ಬೇಕು, ನಂಬಿ ಮಾಡಿದ್ರೆ ರಿಸಲ್ಟ್ ಅಂತೂ ಚೆನ್ನಾಗ್ ಸಿಗುತ್ತೆ.
ಅದೊಂದು ಅನ್ಕೋಬೇಕು. ಕೆಲವ್ರಿಗೆ ಬರುಕಾಗತ್ತೆ, ಎಲ್ಲ ಇರುತ್ತೆ, ನಮ್ಗೆ ಮನ್ಸಿರುತ್ತೆ, ಹೊರಡ್ಬೇಕು, ಬೇರೆ ಏನೋ ಒಂದು ಬರ್ಬೋದು. ಬಟ್ ಅದನ್ನು ಮೀರಿ ಬಂದ್ರೆ ನಮ್ಮ ಇರೋ ಕರ್ಮಗಳೆಲ್ಲ ಕಳೆದಿ ಒಂದ್ ಹಂತಕ್ಕೆ ಹೋಗ್ತೀವಿ ನಾವು. ಅದು ಈ ಕ್ಷೇತ್ರದ ಮಹಿಮೆ ಇಲ್ಲಿ ಬಂದನೆ ಅನುಭವಿಸಿದ್ರೆ ಮಾತ್ರ ಗೊತ್ತಾಗತ್ತೆ.
ಕೇಳ್ಕೋಬೇಕು. ಕಣ್ಮುಚ್ಚಿ ಎಲ್ಲೋ ಹೋಗಿ ಇಲ್ಲಿ ಕೂತ್ ಒಂದ್ ಕಡೆ ಕೇಳಿದ್ರೆ ಯಾವ್ದಾದ್ರು ಒಂದ್ ರೂಪದಲ್ಲಿ ಅವ್ರಿಗೊಂದ್ ದಾರಿ ಕೊಡ್ತಾರೆ. ಆರೋಗ್ಯ ಸಮಸ್ಯೆ, ಒಂದ್ ಮನೆ ಕಟ್ಬೇಕು, ಮಕ್ಕಳ ವಿದ್ಯಾಭ್ಯಾಸ ಮುಖ್ಯವಾಗಿ, ಅವ್ರಿಗೆ ಮದುವೆ ಆಗಿಲ್ಲ. ನಮ್ಮ ಕಣ್ಮುಂದೆ ಎಷ್ಟೋ ಜನ ಬಂದವರು ನಮ್ ಜೊತೆಲೆ ಬರ್ತಿದ್ದವರು ಮಕ್ಳು ಅಂತ ಬಂದಿದ್ದಾರೆ. ಅವರು 6 ತಿಂಗಳು 8 ತಿಂಗಳು ಒಂದ್ ವರ್ಷ ಆದ್ಮೇಲೆ ಮಗುನ್ ಕರ್ಕೊಂಡ್ಬಂದು ಇಲ್ಲಿ ರಾಯರ ಮುಂದೆನು ಇದನ್ ಮಾಡಿ ಹೋಗಿರೋದಲ್ಲ. ಈ ತರ ಅನುಭವ ಇದೆ, ಇದನ್ನ ಹೇಳಕ್ಕಾಗಲ್ಲ. ಬಂದು ಆ ಸೇವೆ ಮಾಡಿ ಅನುಭವಿಸಿದ್ರೆ ಮಾತ್ರ ಗೊತ್ತಾಗತ್ತೆ. ನಿಮ್ಮ ಚಾನಲ್ಗುನು ಇದು ನಿಮ್ ಚಾನಲ್ ಮುಖಾಂತರ ರಾಯರ ಭಕ್ತರು ಯಾರಿದ್ದಾರೋ ಅವರುಗಳು ಇಲ್ಲಿ ಬಂದು ಈ ರಾಯರದನ್ನ ಮಹಿಮೆನ ಅರ್ಥಕೊಂಡು ಅವರ ಕಷ್ಟಗಳೇನಿದೆಯೋ ಕಳ್ಕೊಳ್ಳಿ ಅಂತ ನಾವು ನಿಮ್ಗೆ ನಿಮ್ಮ ಚಾನಲ್ ಮುಖಾಂತರ ಅವ್ರಿಗೆ ತಿಳಿಸ್ತಿದ್ದೀವಿ.
ಯಾವ ಏರಿಯಾ ಸರ್?
ಸ್ವಾಮಿ,
ಯಾವ ಏರಿಯಾ, ಎಲ್ಲಿಂದ?
ನಮ್ JP Nagar, JP ನಗರಿಂದ ಬರ್ತಿದ್ದೀವಿ. ಏನೇನೋ ಜಮೀನ್ ಸಮಸ್ಯೆಗಳಿರತ್ತೆ ನಿಮ್ಗೆ, ನಮ್ಗೆ ಯಾವ್ದೋ ಒಂದು ಇದನ್ನ ಅಡ್ವಾನ್ಸ್ ಕೊಟ್ಟಿರ್ತೀವಿ, ಆಗ್ತಿರಲ್ಲ, ಅದು ನಮಗ್ ಗೊತ್ತಾಗಲ್ಲ. ಅದನ್ನ ಯಾವ ರೀತಿ ಸಮಸ್ಯೆ ಬಗೆಹರಿಬೇಕು.